Welcome to my all in one vlogs channel. ನಾನಿವತ್ತು ಉತ್ತರಕರ್ನಾಟಕ ಶೈಲಿಯ ಗೊಡ್ಡುಗಾರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಗೊಡ್ಡುಗಾರ ಉತ್ತರಕರ್ನಾಟಕ ಶೈಲಿಯ ಒಂದೊಳ್ಳೆ ಫೇಮಸ್ ಇಂಡಿ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಗೊಡ್ಡುಗಾರ ಆಗಿರ್ಬೋದು. ಈ ರೈತರಿಗೆ ಇದು ತುಂಬ ಇಷ್ಟ ಆಗುತ್ತೆ. ಬನ್ನಿ, ಯಾವ ಥರ ಇದನ್ನು ಮಾಡೋದು, ಇದಕ್ಕೆ ಏನೇನು ಉಪಯೋಗಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರ ಇರೋದಿಲ್ಲ, ಅದಕ್ಕೋಸ್ಕರ ನೀವು ಖಾರ ಬೇಕಂದರೆ ಗುಂಟೂರು ಆ್ಯಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಾನು ಕೊತ್ತಂಬರಿ ತೊಗೊತಾ ಇದ್ದೀನಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಇದಕ್ಕೆ ನಾವು ನೀರು ಹಾಕೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ಕರಿಬೇವು ತೊಗೋತಾ ಇದ್ದೀನಿ, ಹಸೆದೇ ಹಾಕಿ, ಹಸೆದಿಲ್ಲ ಅದಕ್ಕೋಸ್ಕರ ನಾನು ಡ್ರೈ ತೊಗೋತಾ ಇದ್ದೀನಿ. ಹುಣಸೆಹಣ್ಣು, ಬೆಲ್ಲ ಮತ್ತು ಒಂದು ಈರುಳ್ಳಿ ತೊಗೋತಾ ಇದ್ದೀನಿ. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀಯೋ ಮಾಡ್ತೀರೋ ಅಷ್ಟರಲ್ಲಿ ಇದನ್ನು ತೊಗೊಳ್ಳಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಒನ್ ವೀಕ್ ಫಿಫ್ಟೀನ್ ಡೇಸ್ಗೆ ಆಗೋಷ್ಟು ಅಷ್ಟೇ. ಇದ್ರ ಜೊತೆಗೆ ಮೇನಾಗಿ ಬೆಳ್ಳುಳ್ಳಿ ಮರೆಯೋಕ್ಕೆ ಹೋಗಬೇಡಿ, ಇಂಪಾರ್ಟೆಂಟ್. ಇದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕರಿಬೇವೆ ಇಂಪಾರ್ಟೆಂಟ್, ಮತ್ತು ಜೀರಿಗೆ. ಜೀರಿಗೆನೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಉತ್ತರಕರ್ನಾಟಕ ಶೈಲಿಯಲ್ಲಿ ಯಾವುದೇ ಒಂದು ನಾವು ಹಿಂಡಿ ಮಾಡ್ತೀವಿ, ಚಟ್ನಿ ಮಾಡ್ತೀವಿ ಅಂದರೆ ಜೀರಿಗೆ ಇರಲೇಬೇಕು, ಬೆಳ್ಳುಳ್ಳಿನೂ ಇರಲೇಬೇಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಧ ಬಟ್ಲು ಆಯಿಲ್ ತೊಗೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಈರುಳ್ಳಿ ತಗೊಂಡು ಅದನ್ನು ಡೈರೆಕ್ಟಾಗಿ ಸುಡ್ತಾ ಇದ್ದೀನಿ. ಊರ ಕಡೆ ಆದರೆ ಇದನ್ನು ಕೆಂಡದಲ್ಲಿ ಹಾಕಿ ಸುಡ್ತಾರೆ, ಇಲ್ಲಿ ಕೆಂಡ ಇರೋದಿಲ್ಲ, ಅದಕ್ಕೋಸ್ಕರ ಗ್ಯಾಸ್ ಮೇಲೆ ಈ ಥರ ಸುಡ್ತಾ ಇದ್ದೀನಿ. ಇದು ಯಾವ ಥರ ಅಂದರೆ ಮೇಲಿನ ಪದರು ಫುಲ್ಲು ಬೆಂದ್ಬಿಟ್ಟು ಅದು ಓಪನ್ ಆಗಬೇಕು, ಒಳಗಡೆ ಪದರು ಫುಲ್ ಕಲರ್ ಚೇಂಜ್ ಆಗಬೇಕು, ಆ ಥರ ನೀವು ಸುಡಬೇಕಾಗುತ್ತೆ. ನೋಡಿ, ನಾನು ಸುಡ್ತಾ ಇದ್ದೀನಲ್ವ, ಲೋ ಫ್ಲೇಮಲ್ಲಿ ಇಟ್ಟೆ ಸುಡಿ, ಯಾಕಂದರೆ ಒಳಗಡೆ ಇರುವಂಥ ಎಲ್ಲ ಪದರುಗಳು ನೀಟಾಗಿ ಬೇಯಬೇಕು. ಅದಕ್ಕೋಸ್ಕರ ನೀವು ಜೋರಾಗಿಟ್ಟರೆ ಅದು ಚೆನ್ನಾಗಿ ಬೇಯಲ್ಲ, ಮೇಲ್ಗಡೆದೆಲ್ಲ ಸೀದೋಗುತ್ತೆ, ಒಳಗಡೆ ಎಲ್ಲ ಹಸಿ ಹಸಿಯಾಗಿ ಹಂಗೆ ಇರುತ್ತೆ. ಸೆಂಟ್ರಲ್ಲಿ ಸ್ವಲ್ಪ ಜಾಸ್ತಿ ಕಡಿಮೆ ಜಾಸ್ತಿ ಕಡಿಮೆ ಮಾಡಿ ನೀವು ಸುಡ್ಬೋದು, ಆದರೆ ಒಂದೇ ಸಲಿಗೆ ಜಾಸ್ತಿ ಹಾಕಿ ಸುಡೋಕೆ ಹೋಗಬೇಡಿ ಈರುಳ್ಳಿನ. ನೋಡಿ, ಆಲ್ರೆಡಿ ಅದು ಮೇಲ್ಗಡೆ ಇರುವಂಥ ಸಿಪ್ಪೆ ಬಿಸ್ತಾ ಇದೆ ನಿಧಾನವಾಗಿ, ಆ ಥರ ಅದು ಓಪನ್ ಆಗಬೇಕು, ಬಿಚ್ಚಬೇಕು. ಅದನ್ನು ನೀವು ಚಟ್ನಿಗೆ ಹಾಕೋಕೆ ಹೋಗಬೇಡಿ, ಸಪ್ರೇಟಾಗಿ ಅದನ್ನ ಎತ್ತಿ ಡಸ್ಟ್ಬಿನ್ನಿಗೆ ಹಾಕ್ಕೊಳ್ಳಿ. ನೋಡಿ, ಮೇಲ್ಗಡೆ ಇರೋದೆಲ್ಲ ಯಾವ ಥರ ಓಪನ್ ಆಗ್ತಾಯಿದೆ, ನಾವು ತೆಗಿಯೋದೇ ಬೇಡ, ಅದೇ ಓಪನ್ ಆಗಿ ಉದುರುತ್ತೆ. ನೋಡಿ, ಈ ಥರ ಸುಡಬೇಕು. ಇದನ್ನು ನಾವು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಬೋದು. ಎಣ್ಣೆಲಿ ಹಾಕಿ ಫ್ರೈ ಮಾಡೋಕ್ಕಿಂತ ಈ ಥರ ಕೆಂಡದ ಕೆಂಡದಲ್ಲಿ ಇಲ್ಲಾಂದರೆ ಈ ಥರ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಸುಡೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಊರ ಕಡೆ ಹಳ್ಳಿ ಸೈಡಲ್ಲಿ ಯಾವ ಥರ ಮಾಡ್ತಿದ್ರೋ ಪಕ್ಕ ಅದೇ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸುಟ್ಟಿದೆ, ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಒಂದು ಬಾಣಲಿ ತೊಗೋತಾ ಇದ್ದೀನಿ. ಆ ಬಾಣಲಿಗೆ ನಾನು ಎರಡರಿಂದ ಮೂರು ಸ್ಪೂನು ಆಯಿಲ್ ಹಾಕ್ಕೋತಾ ಇದ್ದೀನಿ ನೋಡಿ, ಜಾಸ್ತಿ ಏನು ಬೇಡ. ಆ್ಯಕ್ಚುಲಿ ಇದಕ್ಕೆ ನೀರೇ ಹಾಕೋಂಗಿಲ್ಲ, ಆಯ್ ಆಯಿಲಿಂದನೇ ನಾವು ಇದನ್ನು ಸಣ್ಣೆ ಮಾಡಬೇಕು, ರುಬ್ಬಬೇಕಾಗುತ್ತೆ. ಅದಕ್ಕೋಸ್ಕರ ಅಂದರೆ ಹುರಿಯೋಕೆ ಆಯಿಲ್ ಜಾಸ್ತಿ ಬೇಡ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದರೊಟ್ಟಿಗೆ ನಾನು ಕರಿಬೇವನ್ನ ಹಾಕ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ ಅಷ್ಟೇ ನಾನು ಫ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ನೀವು ಎಣ್ಣೆಲಿ ಹುರ್ಕೋಬೋದು, ಇಲ್ಲಾಂದರೆ ನಿಮಗೆ ಸುಡೋಕ್ಕಾಗುತ್ತೆ ಅನ್ನೋದಾದರೆ ಕೆಂಡ ಇದೆ ಮನೇಲಿ ಅನ್ನೋದಾದರೆ ಕೆಂಡ ಹಾಕಿ ಸುಡಿ, ಇಲ್ಲಾಂದರೆ ಈ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಕರಿಬೇವು ಡ್ರೈ ಆಗಿರೋದ್ರಿಂದ ಮತ್ತು ಜೀರಿಗೆ ಬೇಗ ಸೀದೋದ್ರಿಂದ ಬೇಗ ಇದು ಕಲರ್ ಚೇಂಜ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿಯಲ್ಲಿ ನೀರಿನ ಅಂಶ ಇದೆಯಲ್ವ, ಇದು ಸೀದೋಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ ಆ ಥರ ಸೊಪ್ಪೆಲ್ಲ ಬೆಂದು ಫುಲ್ಲು ಸಾಫ್ಟ್ ಆಗಬೇಕು. ಆ ಥರ ನೀವು ನಿಧಾನವಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನಿಧಾನವಾಗಿ ಫ್ರೈ ಮಾಡೋದ್ರಿಂದ ಅದು ಎಷ್ಟು ಸಾಫ್ಟಾಗಿ ಬೇಯ್ತಾ ಇದೆ ಅಂತೆ. ಅದ್ರ ಜೊತೆಗೆ ನಾನಿಲ್ಲಿ ಹುಣ್ಸೆಹಣ್ಣು ತೊಗೊಂಡಿರ್ತೀನಲ್ವ, ಸ್ವಲ್ಪ ನೀವು ಹಿಂಡಿ ಯಾವ ಥರ ಮಾಡ್ತೀರಾ ನೋಡ್ಕೊಳ್ಳಿ ಚಟ್ನಿನ, ಅದಕ್ಕೆ ತಕ್ಕಂಗೆ ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಇದ್ದರೆ ಪರವಾಗಿಲ್ಲ, ಯಾಕಂದರೆ ಮೆಣಸಿನ್ಕಾಯಿ ಖಾರ ಇರೋದ್ರಿಂದ, ಗುಂಟೂರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅದಕ್ಕೋಸ್ಕರ ನೀವು ಸ್ವಲ್ಪ ಖಾರ ಹುಣ್ಸೆಹಣ್ಣ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಅವಾಯ್ಡ್ ಆಗುತ್ತೆ. ಹುಣ್ಸೆಹಣ್ಣನ್ನು ನೀಟಾಗಿ ಫ್ರೈ ಮಾಡಬೇಕಾಗುತ್ತೆ, ಜಾಸ್ತಿ ಏನು ಬೇಡ, ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ಇದ್ರ ಜೊತೆಗೆ ಮೆಣಸಿನ್ಕಾಯಿನ ನೀವು ಲಾಸ್ಟಲ್ಲೇ ಹಾಕ್ಕೊಳ್ಳಿ, ಏನಕ್ಕಂದರೆ ಅದು ಸ್ವಲ್ಪ ಮೆತ್ತಗಾಕಷ್ಟೇ, ಅದೇನು ನಾವು ಹುರಿಬೇಕಾಗಿಲ್ಲ, ಅದು ಸ್ವಲ್ಪ ಮೆತ್ತಗಾಕೋಸ್ಕರ, ಯಾಕಂದರೆ ರುಬ್ಬಬೇಕಲ್ವ, ಅದಕ್ಕೆ ನೀರು ಹಾಕಲ್ಲ ನಾವು, ಅದಕ್ಕೋಸ್ಕರ. ನೋಡಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಲ್ಲ ಇದೇ ಥರ. ಕೊತ್ತಂಬರಿ ಹಸಿ ಇರೋದ್ರಿಂದ, ಸ್ವಲ್ಪ ಎಣ್ಣೆ ಇರೋದ್ರಿಂದ ಮೆಣಸಿನ್ಕಾಯಿನ ನೀವು ಒಂದು ಟ್ವೆಂಟಿ ಸೆಕೆಂಡ್ಸ್ ನೀವು ಫ್ರೈ ಮಾಡಿದರೆ ಸಾಕು.
ನನ್ನ ಪ್ರಕಾರ ಇದು ಸಾಕು ಅನಿಸುತ್ತೆ ಇಷ್ಟು ಬಿಸಿ ಮಾಡಿರೋದು. ಸ್ವಲ್ಪ ಗಳಗಳ ಅಂತ ಸೌಂಡ್ ಕಮ್ಮಿ ಆಗುತ್ತಲ್ವ, ಆವಾಗಲೇ ನೀವು ತೆಗೆದ್ರೆ ಸಾಕು. ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಉಲ್ಟಾ ಎರಡು ಸಾರಿ ಸೀದಾ ಎರಡು ಸಾರಿ ಮಿಕ್ಸಿ ಮಾಡಿದರೆ ಸಾಕು. ಇದ್ರ ಜೊತೆಗೆ ಉಪ್ಪನ್ನು ಆ್ಯಡ್ ಮಾಡ್ಕೊಂಬಿಡಿ. ಆಮೇಲೆ ಅದು ನೀಟಾಗಿ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ಉಪ್ಪು ಮತ್ತು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದು ರುಬ್ಬಿ ಮೇಲೆ ಈ ಥರ ಸಣ್ಣಗಾಗಬೇಕು. ಇದಾದಮೇಲೆ ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ವ ಅದನ್ನೆಲ್ಲದನ್ನೂ ಹಾಕಿ ಮತ್ತು ನೀವು ಅದ್ರ ಜೊತೆಗೆ ಬೆಲ್ಲನೂ ಹಾಕ್ಬಿಟ್ಟು ಜೊತೆಗೆ ಆಯಿಲ್ ಹಾಕಿ ನಾವೇನು ಈರುಳ್ಳಿ ಸುಟ್ಟಿಟ್ಕೊಂಡಿರ್ತೀವಲ್ವ ಅದನ್ನು ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಅದನ್ನು ಹಾಕಿ ಅದ್ರ ಜೊತೆ ಆಯಿಲ್ ಹಾಕಿ ರುಬ್ಕೋಬೇಕಾಗುತ್ತೆ ನೀವು. ನೋಡಿ, ನಾನು ಆಯಿಲ್ ಹಾಕೋತಾ ಇದ್ದೀನಿ. ಸಾರಿ, ನನ್ನ ಮಗಳು ವಿಡಿಯೋ ವಿಡಿಯೋಗೆ ವಾಯ್ಸ್ ಹಾಕಬೇಕಾದ್ರೆ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ಲು, ಅವಳ ಸೌಂಡು ಜಾಸ್ತಿ ಕೇಳಿಸಿದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಇದನ್ನು ಉಂಡೆ ಆಕಾರದಲ್ಲೂ ಇಟ್ಕೋಬೋದು, ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು.
ಅದನ್ನ ಹಾಕಿ ರುಬ್ಬಿ ಮೇಲೆ ನೋಡಿ ಈ ಥರ ಬರುತ್ತೆ.
ತಿನ್ನೋಕೆ ಚೆನ್ನಾಗಿರುತ್ತೆ. ರೊಟ್ಟಿ, ಮೊಸರು, ಚಪಾತಿ. ಒಂದು ಟೈಮಲ್ಲಿ ಸಾಂಬಾರಿಲ್ಲ ಅಂದರೆ ಇದನ್ನ ರೈಸ್ಗೆ ಹಾಕ್ಕೊಂಡು ತಿನ್ಬೋದು. ರೈಸ್ ಜೊತೆಗೆ ತುಪ್ಪ ಮತ್ತು ಈ ಗೊಡ್ಗಾರನ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಮಾಡುವಂಥ ಸಬ್ಸ್ಕ್ರೈಬ್ ನನಗೆ ಮುಂದಿನ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Thank you for watching. ಧನ್ಯವಾದಗಳು.